ಪ್ರತಿಯೊಂದು ಗ್ರಹಗಳು ತಮ್ಮ ಸ್ಥಾನಗಳನ್ನು ಬದಲಾಯಿಸ್ತೇ ಇರ್ತವೆ. ಅದೇ ರೀತಿ ನವಗ್ರಹಗಳು ನಿಯಮಿತ ಅವಧಿಯಲ್ಲಿ ರಾಶಿಯನ್ನು ಬದಲಾವಣೆ ಮಾಡ್ತವೆ. ಆ ರೀತಿಯಲ್ಲಿ ಧರ್ಮಾಧಿಪತಿ ಶನಿ 30 ವರ್ಷಗಳ ನಂತರ ತನ್ನ ಮೂಲ ತ್ರಿಕೋನ ರಾಶಿಯಾದ ಕುಂಭರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಅದೇ ರೀತಿ ಮಂಗಳ ಗ್ರಹ ಮೇಷರಾಶಿಯಲ್ಲಿ ಸಂಚರಿಸ್ತಾ ಇದೆ ಈಗ. ಹೀಗಾಗಿ ಜುಲೈ 6ನೇ ತಾರೀಕು ಮಂಗಳ ಮತ್ತು ಸೂರ್ಯನ ಅಪರೂಪದ ಸಂಯೋಗ ಕೂಡ ನಡೆದಿದೆ ಈ ಹಿಂದೆ, ಮೊನ್ನೆ ಜುಲೈ 6ನೇ ತಾರೀಕು. ಸದ್ಯ ಈಗ ಮಂಗಳ ಮತ್ತು ಶನಿ ಪರಸ್ಪರ 60 ಡಿಗ್ರಿ ಕೋನದಲ್ಲಿದ್ದ ಕಾರಣ ಈ ಮಾನದಂಡವನ್ನು ಬಹಳ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ಎರಡು ಗ್ರಹಗಳ ಈ ಸ್ಥಾನದ ಪ್ರಭಾವ ಅನ್ನುವಂಥದ್ದು ಎಲ್ಲ 12 ರಾಶಿ ಚಿಹ್ನೆಗಳಲ್ಲಿ ಕಂಡುಬಂದರೂ ಕೂಡ ಕೆಲವು ರಾಶಿಯವರಿಗೆ ಇದು ಅದೃಷ್ಟ ತರುತ್ತೆ. ಹಣಕಾಸಿನ ಸ್ಥಿತಿ ವೃದ್ಧಿಯಾಗತ್ತೆ ಮತ್ತು ಲಾಭಗಳು ಸಂಗ್ರಹಗೊಳ್ಳುತ್ತವೆ, ಅಂದರೆ ಲಾಭಗಳಾಗ್ತವೆ. ಹಾಗಾದರೆ ಶನಿ ಮತ್ತು ಮಂಗಳನ ಅಪರೂಪದ ಸಂಯೋಜನೆಯಿಂದ ಯಾವ ರಾಶಿಯ ಜನರು ಅದೃಷ್ಟಶಾಲಿ ಆಗ್ತಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೇಷರಾಶಿ. ಮಂಗಳ ಮತ್ತು ಶನಿಯ ಅಪರೂಪದ ಸಂಯೋಜನೆ ಮೇಷರಾಶಿಯವರಿಗೆ ಅನುಕೂಲಕರವಾಗಿರುತ್ತೆ. ಮಂಗಳ ಮತ್ತು ಶನಿಯ ಅಪರೂಪದ ಸಂಯೋಜನೆ ಅನ್ನುವಂಥದ್ದು ಮುಖ್ಯವಾಗಿ ಮೇಷರಾಶಿಯವರ ವೃತ್ತಿಯಲ್ಲಿ ಉನ್ನತಿಗೆ ಅವಕಾಶ ಇರುತ್ತೆ. ಅಂದರೆ ನಿಮಗೆ ಅಭಿವೃದ್ಧಿ ಕಾಣಬಹುದು ನಿಮ್ಮ ಕೆಲಸದಲ್ಲಿ. ಇದು ಉತ್ತಮ ತೃಪ್ತಿಯನ್ನು ಕೊಡುತ್ತೆ ನಿಮಗೆ ಮೇಷರಾಶಿಯವರಿಗೆ. ಆರ್ಥಿಕವಾಗಿ ಹಣದ ವಿಚಾರದಲ್ಲಿ ಇದು ತುಂಬ ಅದ್ಭುತವಾಗಿರುತ್ತೆ. ಅಂದರೆ ನಿಮ್ಮ ವೃತ್ತಿ ವಿಚಾರದಲ್ಲಿ ನೀವು ಲಾಭದಾಯಕವಾಗಿರುತ್ತೆ ನಿಮಗೆ. ಹಾಗೆ ಬಹಳಷ್ಟು ಹಣವನ್ನು ಉಳಿಸೋದಕ್ಕೂ ಕೂಡ ನಿಮಗೆ ಅವಕಾಶಗಳಿರುತ್ತೆ. ಹೊಸ ವಾಹನ ಖರೀದಿ ಅಥವಾ ಆಸ್ತಿ ಖರೀದಿಯನ್ನು ಮಾಡೋದಕ್ಕೆ ನಿಮಗೆ ಅವಕಾಶಗಳು ಒದಗಿ ಬರುತ್ತೆ. ಇದು ನಿಮ್ಮ ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನು ಹೆಚ್ಚಿಸುತ್ತೆ. ನಿಮ್ಮ ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯುವಂತಹ ಅವಕಾಶವನ್ನು ಕೂಡ ನೀವು ಪಡೆದುಕೊಳ್ತೀರಿ. ನಿಮ್ಮ ಸಂಬಂಧ ಗಟ್ಟಿಯಾಗಿರುತ್ತೆ. ಉತ್ತಮ ಆರೋಗ್ಯವನ್ನು ಕೂಡ ನೀವು ಹೊಂದಿರ್ತೀರಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಮಂಗಳ ಮತ್ತು ಶನಿಯ ಅಪರೂಪದ ಸಂಯೋಜನೆ ವೃಷಭ ರಾಶಿಯವರಿಗೆ ಅದೃಷ್ಟವನ್ನು ತರುವಂಥದ್ದಾಗಿರುತ್ತೆ. ಪಿತ್ರಾರ್ಜಿತ ಆಸ್ತಿ ಉತ್ತಮ ಲಾಭವನ್ನು ನೀಡುತ್ತೆ ನಿಮಗೆ. ಒಂದು ವೇಳೆ ಬರುವಂಥದ್ದಿದ್ದರೆ, ಆಸ್ತಿ ಬರುವಂಥದ್ದಿದ್ರೂ ಕೂಡ ಬರುತ್ತೆ ಈ ಟೈಮಲ್ಲಿ. ಹಾಗೆ ನಿಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುತ್ತೆ. ದುಡಿಯುವಂತಹ ಜನರಿಗೆ ಇದು ಬಹಳ ಉತ್ತಮವಾದಂಥ ಸಮಯ. ನಿಮ್ಮ ಕೆಲಸವನ್ನು ಚೆನ್ನಾಗಿ ಪ್ರಶಂಸಿಸಲಾಗುತ್ತೆ. ಚೆನ್ನಾಗಿ ಕೆಲಸ ಮಾಡ್ತೀರಿ. ನಿಮ್ಮ ಮೇಲಾಧಿಕಾರಿಗಳು ನಿಮ್ಮನ್ನು ಹೊಗಳುವ ರೀತಿಯಲ್ಲಿ ಕೆಲಸವನ್ನು ಮಾಡ್ತೀರಿ ವೃಷಭ ರಾಶಿಯವರು. ಮತ್ತು ವ್ಯಾಪಾರಿಗಳಿಗೆ, ವ್ಯಾಪಾರ ಮಾಡುವಂಥ ವೃಷಭ ರಾಶಿಯವರಿದ್ದರೆ ನೋಡಿ, ಟೈಮ್ ತುಂಬ ಚೆನ್ನಾಗಿದೆ, ಒಳ್ಳೆ ವ್ಯಾಪಾರ ಆಗುತ್ತೆ, ಅಧಿಕ ಲಾಭವನ್ನು ಕೂಡ ನೀವು ಪಡಿತೀರಿ. ನಿಮ್ಮ ಯೋಜನೆಗಳು ಏನಾದರೂ ಅಂದ್ಕೊಂಡಿದ್ರೆ, ಯೋಜನೆಗಳನ್ನು ಹಾಕ್ಕೊಂಡಿದ್ರೆ ಖಂಡಿತವಾಗ್ಲೂ ಆ ಯೋಜನೆಯನ್ನು ಸಾಕಾರಗೊಳಿಸ್ಬೋದು. ಮತ್ತು ನೀವು ನಿಮ್ಮ ಶತ್ರುಗಳಿಂದ ಜಯಿಸ್ತೀರಿ.
ಮತ್ತು ಆದಾಯದಲ್ಲಿ ಏರಿಕೆ ಕಂಡು ಬರುತ್ತೆ. ನಿಮಗೆ ಒಳ್ಳೆ ವ್ಯಾಪಾರ ಆಗುತ್ತೆ, ಅಥವಾ ನಿಮಗೆ ಸ್ಯಾಲ್ರಿ ಜಾಸ್ತಿ ಆಗ್ಬೋದು, ಅಥವಾ ಉದ್ಯೋಗಸ್ಥರಿದ್ರೆ ಬೇರೆ ಬೇರೆ ಮೂಲಗಳಿಂದ ಹಣವನ್ನು ಗಳಿಸುವಂಥ ಒಂದು ಹೊಸ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗ್ತವೆ. ವ್ಯಾಪಾರಿಗಳು ಹೊಸ ವ್ಯವಹಾರವನ್ನು ನಡೆಸ್ತಾರೆ. ಇದು ಉತ್ತಮ ಆರ್ಥಿಕ ಲಾಭವನ್ನು ವೃಷಭ ರಾಶಿಯವರಿಗೆ ತಂದುಕೊಡುತ್ತೆ. ಇನ್ನು ಮಿಥುನ ರಾಶಿ. ಶನಿ ಮತ್ತು ಮಂಗಳನ ಅಪರೂಪದ ಸಂಯೋಜನೆ ಮಿಥುನ ರಾಶಿಯವರಿಗೆ ಬಹಳ ಅನುಕೂಲಕರವಾದಂತಹ ವಾತಾವರಣವನ್ನು ಕಲ್ಪಿಸಿಕೊಡ್ತಾ ಇದೆ. ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಮಿಥುನ ರಾಶಿಯವರು ಪಡೀತಾರೆ. ಬಹಳ ದಿನಗಳಿಂದ ಪೂರ್ಣಗೊಳ್ಳದೇ ಇದ್ದಂತಹ ನಿಮ್ಮ ಕೆಲಸ ಕಾರ್ಯಗಳು ಏನಾದರೂ ಇದ್ದರೆ, ಏನೇ ಮಾಡಿದ್ರು ಕೂಡ ಪೂರ್ಣ ಮಾಡೋದಕ್ಕಾಗ್ತಾ ಇರಲಿಲ್ಲ. ಆದರೆ ಈಗ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಬಹುದು. ಕುಟುಂಬ ಸದಸ್ಯರಿಂದ ನಿಮಗೆ ಸಂಪೂರ್ಣ ಬೆಂಬಲವನ್ನು ಮಿಥುನ ರಾಶಿಯವರು ಪಡೆದುಕೊಳ್ತಾರೆ. ಹಾಗೆ ಉದ್ಯೋಗಿಗಳಿದ್ದರೆ ಅವರ ಯಶಸ್ಸಿಗೆ ಹೊಸ ಹೊಸ ಅವಕಾಶಗಳನ್ನು ನೀವು ಪಡೆದುಕೊಳ್ಳಬಹುದು. ಕೆಲವರು ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ಪಡೆಯುವಂತಹ ಸಾಧ್ಯತೆ ಇದೆ, ಸಡನ್ ಆಗಿ ಹಣ ಬರುವಂಥದ್ದು. ಅದರೊಂದಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶಗಳು ಕೂಡ ಮಿಥುನ ರಾಶಿಯವರಿಗೆ ಸಿಗ್ತಾ ಇದೆ. ಕೆಲವರು ಆದಾಯದ ಹೊಸ ಮೂಲವನ್ನು ಸೃಷ್ಟಿಸಿಕೊಳ್ಳುವ ಮಾರ್ಗವನ್ನು ಕಂಡುಕೊಳ್ತಾರೆ. ಮಿಥುನ ರಾಶಿಯವರು ಬೇರೆ ಬೇರೆ ಮೂಲಗಳಿಂದ ನಿಮಗೆ ಆದಾಯ ಬರುವಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಇಲ್ಲಿ ಶನಿ ಮತ್ತು ಮಂಗಳನ ಅಪರೂಪದ ಸಂಯೋಜನೆ ಇದು. ಬಹಳ ವರ್ಷಗಳ ನಂತರ ಆಗ್ತಾ ಇರುವಂಥದ್ದು. 60 ಡಿಗ್ರಿ ಕೋನದಲ್ಲಿ ಶನಿ ಮತ್ತು ಮಂಗಳ ಪರಸ್ಪರ 60 ಡಿಗ್ರಿ ಕೋನದಲ್ಲಿದ್ದ ಕಾರಣ ಈ ಮೂರು ರಾಶಿಯವರು, ಮೇಷ, ವೃಷಭ, ಮಿಥುನ ಮೂರು ರಾಶಿಯವರಿಗೂ ಕೂಡ ಜಾಕ್ಪಾಟ್ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.